Hey guys, welcome to my new vlog. ಮಾತೆಲ್ಲ ಅಂಚೆಲ್ಲರು ಮಾತೆಲ್ಲ ಸೌಖ್ಯ ಅನ್ನತ್ತದೆ ಯಾಲ್ಲ ಸೌಖ್ಯಲೆ. ಮರಣಿ ಸಂಡೇ ಬುಕ್ಕ ಇನಿ ಪಂಡ ಇನಿ ಬುಧವಾರ ಇನಿ ಲಾಗ್ ಮಂತೊಂದುಲ್ಲೆ. ಸೊ ವಿಷಯದ ಪಂಡ ಮುರಾನಿ ಅವರ ಪಿಲ್ಯ ಫ್ಯಾಷನ್ ಪೋದಿತ್ತ ಅಪಗ ದಾದ ಗಿಫ್ಟ್ ಉಂಡತ ಅವು ಬತ್ತಿಜ್ಜಿ ಪಂದಿತ್ತೆರ್. ಸೊ ಅಂಚಾದ್ ಮುರಾನಿ ವಾಪಸ್ ಕಾಲ್ ಮಂತುದು ಗಿಫ್ಟ್ ಬಂದಿದೆ ಅಂತ ಪಂದಿತ್ತೆರ್. ಪಂಡ ಪರ್ಚೇಸ್ ಮನ್ಪೊಡತ್ತ ಅವು ಒಂಜಿ ರಡ್ಡ್ ಗಿಫ್ಟ್ ಅತ್ತು ಪತ್ತು ಪತ್ತಿಪ್ಪುಂಡು ಪಂಡ ತಿಂಗೊಳ್ಡು ಮುಪ್ಪ ಗಿಫ್ಟ್ ಆತ. ಸೊ ತರ್ಪನ ಲೇಟ್ ಆಂಡದನ. ಸೊ ಅಂಚ ಮುರಣಿ ಕಾಲ್ ಮಲ್ತಿತ್ತೆರ್ ಏಪ ಬರ್ಪರ್ ಪಂದ್, ಸಂಡೇ ಆದಿಪ್ಪೊಡು. ಅಂಚ ಇನಿ ಪೋ ಪೋಡು ಪೋದು ಪತ್ತ ಬರೊಡು ಉಂದುಲ್ಲ. ಸೊ ತುಕ ಎಂಕ್ ಅಲ್ಪ ಕ್ಯಾಪ್ಚರ್ ಮನ್ಪೆರೆ ಆಪುಂಡ ಗೊತ್ತುಜಿ, ಕ್ಯಾಪ್ಚರ್ ಮಲ್ಪೆನ್ ಯಾನ್ ನಿಕ್ಲೆಗ್ ಪಾಡ್ವೆ. ಹೇ ಗೈಸ್, ನಮ್ಮ ಪಿಲ್ಯ ಫ್ಯಾಷನ್ದ ಗಿಫ್ಟ್ ತಿಕ್ಕುದುಂಡು. ಸೊ ಮುಲ್ಪುಂಡು. ಸೊ ಯಾನ್ ಐನ್ ಅನ್ಬಾಕ್ಸ್ ಮನ್ಪುನ ಇಲ್ಲಗ್ ಪೋದು ಎಂಕುಲ ಆಯ್ತು ಐನ ಯೂಸ್ ಮಂತ್ ದಾಲ ಗೊತ್ತಿಜಿ. ಎನ್ನ ಫ್ರೆಂಡ್ ಉಲ್ಲೆರ್ ಅಗಲ್ಡ ಯಾನ್ ಕೇನೋಡತ್ತೆ ಎಂಚ ಯೂಸ್ ಮನ್ಪುನ ಪಂದ್. ಸೊ ಉಂದು ನಮಕ ತಿಕ್ಕನಂಚಿನ ದಾದಾ ಗಿಫ್ಟ್. ಗಿಫ್ಟ್ ಪಂಡ ಉಂದು ಕೂಪನ್ಡ್ ಗೆಂದಿ ಅತ್ತ, ಸೊ ಐಕ್ ತಿಕ್ಕುನ. ಸೊ ಕೆಲವುದಕ್ಲು ಕೇಂಡೆರ್ ಪಿರ ಇನ್ಸ್ಟಾಡ್ ಮೆಸೇಜ್ ಮನ್ಪುದು ಮಾತ ಎಂಚ ಜಾಯ್ನ್ ಆಪುನ ಪಂದ್. ಯಾನ್ ನಿಕ್ಲೆಗ್ ಇಂಟ್ರೆಸ್ಟ್ ಇತ್ತಿನ ಒಂಜ ಇನ್ಸ್ಟಾಡ್ ಇಜ್ಜಾಂಡ ನಿಕ್ಲೆ ಯೂಟ್ಯೂಬ್ ಕಮೆಂಟ್ ಪಾಡ್ಲೆ. ಇಜ್ಜ ನನಲ ಸೇರೊಲಿ, ನನಲ ನಾಲ್ ತಿಂಗಳು ಆಜಿ ತಿಂಗೊಳ್ದ ಕಂತ್ ಒರಾನೆ ಒಂಜಿ ಸಾವಿರ ಪೇಮೆಂಟ್ ಮನ್ಪೆರ. ಐಡ್ದೊಕ್ಕ ನನ ನಾಲ್ ತಿಂಗಳು ಬಾಕಿ ಉಂಡು, ಒಂಜಿ ಸಾವಿರ ಪೇಮೆಂಟ್ ಮನ್ಪುನ ನಾಲ್ ತಿಂಗೊಳುಗು ಆಪುಂಡು. ಇಜ್ಜಾಂಡ ಇನ್ಸ್ಟಾಡ್ ಇಜ್ಜಾಂಡ ಯೂಟ್ಯೂಬ್ ಕಮೆಂಟ್ ಮನ್ಪುಲೆ, ಇನ್ಸ್ಟಾಡ್ ಇತ್ತಂಡ ಪರ್ಸನಲ್ ಆದ್ ಮೆಸೇಜ್ ಅನ್ಪೊಲಿ. ಕೀರ್ತಿ ಸುಬ್ರಹ್ಮಣ್ಯ ಅಂದ್ ಯಾನ ಪ್ರತಿ ಲಾಗದ ಡಿಸ್ಕ್ರಿಪ್ಷನ್ ಐಡಿ ಮೆನ್ಷನ್ ಮಂತಿಪ್ಪೆ. ನಿಕ್ಲೆಗ್ ಒರಾನ್ ಡಿಸ್ಕ್ರಿಪ್ಷನ್ ನಾಡಿರ ಗೊತ್ತಾಯ್ತು ನಾಂಡ ಕೆಲವುದಕ್ಲು ಡಿಸ್ಕ್ರಿಪ್ಷನ್ ಉಂಡು ಬಂದ್ಲ ಓಂಡು ಡಿಸ್ಕ್ರಿಪ್ಷನ್ ಎಂಕ್ ತಿಕ್ಕಿಜಿ ಅಂಪೆರ್. ಕೀರ್ತಿ ಸುಬ್ರಹ್ಮಣ್ಯ ಅಂದ್ ಟೈಪ್ ಮನ್ಪುಲೆ ತಿಕ್ಕು ನಿಕ್ಲೆಗ್. ಸೊ ಎಂಕುಂದು ತಿಕ್ಕುದುಂಡು ಗೊತ್ತುಜಿ ನಿಕ್ಲೆನ ಲಕ್ ಎಡ್ಡೆ ಇತ್ತಿನ ನಿಕ್ಲೆಗ್ಲ ತಿಕ್ಕು. ನನ್ನ ನನಲ ಎಡ್ಡೆ ಆಫರ್ ಮಾತ ಉಂಡು. ಒಂದು ನಿಮಿಷ ಬಲ್ ಪನ್ನೆನ್ ಏಸ್ ಸರ್ತಿ ಪನ್ಪಲಂದವು ಲಕ್ ಇತ್ತುಂಡ ಒಂಜಿ ಎಡ್ಡೆ ಆಯ್ತಾ. ನೆಟ್ ಮಾತಲ ಒಂಜಿ ಸಾವಿರಡ್ದ್ ಮಿತ್ತದ ಗಿಫ್ಟ್ ತಿಕ್ಕುನ. ನನ್ನ bike, mobile, gold coin, trolley bag, scooty, mobile, geyser, gold coin, bike, washing machine, gold coin, ಐಡ್ದ್ ಬೊಕ್ಕ ದಾದ ಟವರ್ ಫ್ಯಾನ್, ಐಡ್ದ್ ಬೊಕ್ಕ ಲಾಸ್ಟ್ ಒಂಜಿ ಕಾರ್ ಉಂಡು, ಉಂದು ಏರೇ ತಿಕ್ಕುಂದು ಪನ್ಪುಜಿ. ಐಡ್ದ್ ಬೊಕ್ಕ ಒಂಜಿ ಸ್ಮಾರ್ಟ್ ಫೋನ್ ಉಂಡು, ಮಿಕ್ಸಿ ಸೆಟ್ ಉಂಡು, ಐಡ್ದ್ ಬೊಕ್ಕ ಗೋಲ್ಡ್ ಕಾಯಿನ್ ಉಂಡು. ನಾನೆಲ್ಲ ಈತ್ ಕೊರ್ರೆ ಬಾಕಿ ಉಂಡು. ಪ್ರತಿ ತಿಂಗಳು ಮುಪ್ಪ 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 ನಾನೆಲ್ಲ ತೊಂಬತ್ತು ನೂರ ಇಪ್ಪತ್ತು ಗಿಫ್ಟ್ ಪೋಯವರೆಗೆ ಉಂಡು. ನಿಕ್ಲೆಲ ಅದೃಷ್ಟಶಾಲಿ ಆದಿತ್ತನ ತಿಕ್ಕು ನಿಕ್ಲೆಗ್. ಅಂಚ ಸೇರ್ಯಾರ ಮನಸ್ಸಿತ್ತನ ಸೇರ್ಲೆ. ನಿಕ್ಲೆ ದಾಲ ತಿಕ್ಕುಜಿಂದಾಂಡ ಮೊಕ್ಲ್ನ ಶಾಪ್ಗೆ ಪೋದು ಇಲ್ಲ ಫ್ಯಾಷನ್ ಪನ್ಪುನ ಕಡಬಡಿ ಶಾಪ್ ಉಂಡು. ಈ ಒಂಜಿ ಸಾವಿರ ನಾವು ಪೇಮೆಂಟ್ ಮಲ್ತಿಪ್ಪತ ಐಟ್ ನಮ್ಮ ಡ್ರೆಸ್ ಪರ್ಚೇಸ್ ಮಂತನ ದಾಲ ತಿಕ್ಕುಜಂಡ ಡ್ರೆಸ್ ಅಂತೂ ನಮಕ್ ಬೋಡಾಯಿನವೇ ಆತ.
ಅಂಚ ಸರಿ ನನ್ನ ಸಿಕ್ಕನ ಇಂಕೊಂಜಿ ಕಮೆಂಟ್ ಮನ್ಪಿ. ಓಕೆ ಓಕೆ ಯಾನೊಂದೇನು ಅನ್ಬಾಕ್ಸ್ ಇಲ್ಲಗ ಪೋದು ಮನ್ಪೆ. ಐಟ್ ಬೊಕ್ಕ ಇನಿ ಅಕ್ಕ ಬರಪಾಲ್. ಸೊ ಅಮ್ಮ ಇಜ್ಜಿರಿನಿ, ಅಮ್ಮ ನೀ ಎಂಕ್ಲ ಆದಿಲ್ಲದಂಚಿ ಪೋತೆರ್ ಪಂಡ ಗುತ್ತಿಗ ಹಾಲೆ ಮಚಾಲ್ಡ್ ಎಂಕ್ಲ ಆದಿಲ್ಲ. ಸೊ ಅಂಚಿಗೆ ಪೋತೆರ್. ಯಾನ್ ಅಕ್ಕಲ್ ರಡ್ಡೆ ಜನ. ತುಕ್ಕ ಇನಿ ಏತ್ ಮಾತ ಲಾಗ್ ಕ್ಯಾಪ್ಚರ್ ಮನ್ಪೆರ ಅವಳು ಪಂದ್ ಪಂಡ ಅಲ್ ಲಾಗ್ ಬರ್ಪುಜ ಅವೇ ಪ್ರಾಬ್ಲಮ್. ಲಾಗ್ ಬತ್ತುನ ಬೊಕ್ಕಲ ಜಾಲಿ ಇತ್ತು. ತುಕ್ಕ ಬರಿಯರ ಮನಸ್ ಬದಲಾವಣೆ ಮನ್ಪೆರ ಆಪುಂಡ ಬಂದು. ಸೊ ಯಾನಿತ್ತೆ ಯಾನಿನ್ ಟಿಫಿನ್ ಕುಂತುಜಿ. ಯಾನ್ ದಾದ ಪಂಡ ದೋಸೆ ದೋಸೆ ಕಜ್ಪಿಜ್ಜಂಡ್ ಕಜ್ಪಿಜ್ಜಂಡ್ ತಿನ್ಯರ ಆಪುಜಿ. ಅಂಚ ಒಂಜಿ ಬಟಾಣಿ ಕಡಲೆ ತೊಂದೆ. ಬೊಕ್ಕ ನೀರು ಆತೆ. ಅಂಚ ನನ ಫ್ರೂಟ್ಸ್ ತಿನ್ನೋಡು ಉಂದು ಬಾರೀ ನೆನ್ಪು ಮುರ ನೀರು ಬೊಕ್ಕ ತಿಂತನೆ ನೆನ್ತೊನ್ನವೇ ಬರ್ತದೆ. ಅಂಚ ಒಂದು ನಮಕ್ ಮಧ್ಯಾಹ್ನ ವನಸ್ ಬಟಾಣಿ ಕಡಲೆ. ಸೊ ಅಂಚ ಎಂಕ್ ಮಸ್ತ್ ಖುಷಿ ಆಂಡ್ ಉಂದು ತಿಕ್ಕುದು. ತೂವೊಡು ನನ ಒಂಜಾಂಡ ಜಾಯಿನ್ ಆವೊಡುಂದುಲ್ಲೆ. ಕಾಸು ಮತ್ತೆ ಅಡ್ಜಸ್ಟ್ ಆಪುಂಡ ದಾದ ಗೊತ್ತಿಜ್ಜಿ. ತಿಕ್ಕಂಡ ತಿಕ್ಕೊಂಡು, ಇಜ್ಜಂಡ ಇತ್ತೆ ಇಜ್ಜಂಡ ನಮಕ್ ಡ್ರೆಸ್ ತಿಕ್ಕುಂಡತ ಬರ್ ಒಂದು ಡ್ರೆಸ್ ಆಂಡ್ಲ ಏಪಗ್ ತಿಕ್ಕುಂಡು ಗೊತ್ತುಂಡ? ಉಂದು ಡಿಸೆಂಬರ್ ಒಂದು ರಡ್ಡನೇ ತಿಂಗೊಳ್ದ. ನನ ಪಿರ ಜನವರಿ ಐನಿಗ್ ಪಿರ ಉಂಡು. ಜನವರಿ ಐನಿಗ್, January, February, March, April April ಗನಗ ನಮಕೊಂಜಿ ಡ್ರೆಸ್ ದೆಪ್ಪೊಲಿ ದಾಲ ತಿಕ್ಕಿಜಂಡ. ಸೊ ತೂವೊಡು ಈ ಸರ್ತಿ ಉಂದು ಮನ್ಪೆರೆ ಆಪುಂಡ ಪಂದ್, ದಾದ ಪೇಮೆಂಟ್ ಮನ್ಪೆರೆ ಆಪುಂಡ ಪಂದ್, ದಾದ ಆಪುಂಡು ತೂವೊಡು. ಒಂಜಾಂಡ ನಾನ ಕುಡೊರ ಸೇರ್ಪೆ. ದಾಲ ತಿಕ್ಕಿಜಿ ಏನ ತಿಕ್ಕೊಡು ಪಂದ್ ಸೇರ್ನತ್, ಬಟ್ ಡ್ರೆಸ್ ದಾನ ಪರ್ಚೇಸ್ ಮನ್ಪೊಲಿ ಅದ. ಬೊಕ್ಕ ನಮಕ್ ಬೋಡು ನಾನು ದೆತ್ತೆರ್ಲ ಆಪುಜಿ. ಅಲ್ಲಿ ಒಂಜಿ ಸಾರಿ ಇತ್ತಂಡ ಪೋದು ನಮಕ್ ಬೋಡಾಯಿನ ಕಾರ್ಡ್ ತೋಜ್ಪಾಪುನ ದೆಪ್ಪುನ ಆತೆ. ಅಂಚ ಯಾನ್ ಒಂಚೂರು ಬೊಕ್ಕ ಲಾಗ್ ಕಂಟಿನ್ಯೂ ಮನ್ಪೆ. ಇಲ್ಲಗ್ ಪೋದಾಯಿ ಬೊಕ್ಕ ಇಜ್ಜಂಡ ರೋಡ್ ಪೋನಗ ಐತೊಟ್ಟುಗನ ಲಾಗ್ ಕಂಟಿನ್ಯೂ ಮನ್ಪೆ. ಇತ್ತೆ ಎಂಡ್ ಮನ್ಪೆ. ಇತ್ತೆ ಇಲ್ಲಗ್ ಎತ್ತಿಯೆ ಯಾನ್ ಹೊಸ ಲಾಗ್ ಮನ್ಪು ನೆಟ್ಟುಲ್ಲೆ.
ದಾದ ಕೊಂತಲಂದ
ದಾದ ಅಂಟ ಇಂಕ್ ದಾಲ ಗೊಂತುಜಲ್, ರಡ್ಡ್ ಚಾಕ್ಲೇಟ್ ಗೊಂತುದಲ್. ಕ್ಯಾಲೆಂಡರ ಉಂಡೈತಿ ಇಂಕ್.
ಕ್ಯಾಲೆಂಡರ್ ಯಾ ದಾಲಜಿರ
ದಾದನ ಕೊಂತುದಲ್ ಕ್ಯಾಲೆಂಡರ್ಗೆ. ದಾಲ ಗೊಂತು ದಾಲ ಗೊಂತುಜಿ ಅಂಡ ಒಂಜಿ ಕಟ್ಟು ಉಂದುಲ್ತು.
ಅವು ಉದ್ದೆ ಬಾಕ್ಸ್ ಇಜ್ಜ ಒಂದು ಪೊಡಿ ಪೊಡಿ ಹಾಕೊಂಡು ಬಿಸ್ಕೆಟ್ ಸ್ಮೂತ್.
ಬಾಕ್ಸ್ ಬರ್ತು ಅಂತ ನಾ ಏನು ಅಂಗಡಿ ಸಾಕ ನಾನು ದಾಯ್ತ ಕೊಂತುತಾಲು ಹೇಳ್ತಕ್ಕ ರಸ್ಕ್ ಒಂಜಿ ಕೊಂತುದಾಲು.
ಆ ಬೆಕ್ಕದು.
ಆ ರಜಿಯನ ಟೇಸ್ಟ್ ಅನ್ನ ಎಡ್ಡೆ ಉಂಡು ನಿನ್ನ ಆಯ್ತಾ?
ಆಯ್ತು ಅಂಚನೆ ಬಂಡಲ.
ಹ್ಞೂ ಪಂಡೆ ನಿನ್ನ ಟೇಸ್ಟ್ ಎಡ್ಡೆಜ್ಜಿ.
ನಿನ್ನ ಟೇಸ್ಟ್ ಎಡ್ಡೆಜ್ಜಿ ನಿನ್ನ ಟೇಸ್ಟ್ ಎಂಚ
ಎನ್ನ ಟೇ ಎನ್ನ ಟೇಸ್ಟ್ ಎಡ್ಡೆ ಉಂಡು. ಹಾಂ ಬಾಕಿ
ನಿನ್ನ ಟೇಸ್ಟ್ ಎಡ್ಡೆಜ್ಜಿ ಎಂಕೆಡ್ಡೆ ಆಪುಜ.
ಅಕ್ಕಲ್ಲ ಹಾಯ್ ಅನ್ಪು. ಅಂಚ ಎಕಡೆ ಬತ್ತದಲ್ಲ ಅಮ್ಮ ಇಜ್ಜರಿನಿ ಎಂಕಲ್ ರಡ್ಡು ಜನ. ಅಮ್ಮ ಆದಿಲ್ಲದಂಚಿ ಪೋತೆರೆ ಕಡೆ ಬಂತದ ಲೇ ತಿಂಡಿ ವಾಲ ಅದು ತಿಂಡಿ ಅಲ್ಲೇ ಪೂರ ಚೆಕ್ ಚುಕ್ಕೊಂದು. ಎಂಕ್ ಲಾಗ್ ಅಂತಾನೆ ಕಂಫರ್ಟ್ ಆಪುಜಿ ಅಲ್ಲ ಎದುರು.
ಒಂದು ಬಿಸ್ಕೆಟ್ ಬಂದ ಸೋಕಿಜ.
ಅಮ್ಮ ಬುಕ್ಕನ್ಪ.
ಕೋಕೋನಟ್ ಏನಿಲ್ಲ.
ಚಿ ಕೊಕೊನಟ ಐಕು ಐದು ದುಂಬು ಕೊಂತ ಸೋಕಿತ್ತಡು.
ಟೇಸ್ಟ್ ಮಾಡ್ಮೇಲೆ ಟೇಸ್ಟ್ ಮಾಡ್ಬರಲ್ಲಿ ನಿಪಲ.
ಕೊಕೊನಟ್ ಇಡ್ಡಪ್ಪಜಿ ಇದು ಗೈಸ್. ಎಂಕ್ ನಿರ್ನಿತ ತೋಜಿಪೋಡು ನಿಗ್ಲಿಗಿತ್ತೆ ಇನ್ನು ಗ್ಯಾಸ್ ಗ್ಯಾಸ್ ದೈ stove in induction stove.
ಕೊಕೊನಟ್.
Guys, ಇತ್ತೆ ನಮ್ಮ ನಮ್ಮ ಅಕ್ಕಡನೆ ಇತ್ತೆ ತಿಕ್ಕನಂಚಿನ ಗಿಫ್ಟ್ನ ಓಪನ್ ಮನ್ಪೊಂದುಲ್ಲ. ಅಕ್ಕ ಇತ್ತೆ ದೆಪ್ಪೊಲ್ತುಲಿ. <laughs> ಸೊ ಎಂಕ್ಲೆಗ್ ಉಂದೆನ ದಾಲ ಆನೆ ಮುನೆ ಗೊತ್ತುಜಿ, ಪಂಡ ಯೂಸ್ ಮಂತುದು ದಾಲ ಗೊತ್ತಿಜ್ಜಿ. ಅಂಚ ಎರಡನ ಕೇನೊಡತೆ, ಎರಡು ಕೇಂಜನ ಬೊಕ ಯೂಟ್ಯೂಬ್ ಇಪ್ಪು ಅಂಚ ಯೂಸ್ ಮನ್ಪುನ ಪಂದ್. ಸೊ ತೂವಡತೆ, ಉಂದೊಂಜಿ ಎಂಕ್ಲೆಗ್ ತಿಕ್ಕುದುಂಡು <clears throat> unexpected ಆತ್. ಯಾನ್ ಉಂದು ದಾಲ ನೆನ್ತೊಂದಿಜ್ಜಂಡ್, ಎಂಕ್ ಕಾರ್ಡ್ ನಂಬರೇ ಗೊತ್ತಿಜ್ಜಂಡ್. <clears throat> ಉಂದು ತಿಕ್ಕನ <laughs> ಖುಷಿ ಆಂಡ್. ನೆಟ್ ಮಸ್ತ್ ಬಟನ್ಸ್ ಮಾತ ಉಂಡು, ದಾದಂದ್ ಗೊತ್ತುಜಿ. ನನ ಒಂಚೂರು ಟೈಮ್ ಬೋಡತ್ತ ನಮಕ್ ತೆರಿಯರ. ಅಂಚ ಅಕ್ಕಲ ತೂಪಲ್, ಅಲೆಗ್ಲ ಆತ್ ಗೊತ್ತುಜಿ ಐನ ಬಗ್ಗೆ ಮಾತ. ಎಂಕ್ಲ ಐನ್ ಯೂಸ್ ಮನ್ಪುಜ, ಬೊಕ ನಮ್ಮ ಇಲ್ಲಡ್ ಇಜ್ಜತ. ಅಂಚ ತೂವೊಡು. ಇತ್ತೆ ಇತ್ತೆ ಬತ್ತುಂಡತ ನಮ್ಮ ಇಲ್ಲಗ್, ನನ ಯೂಸ್ ಮನ್ಪೊಲಿ. ಐಡ್ದ್ ಬೊಕ್ಕ ಉಂದು ಏತ್ ಸೇಫ್ ಅಂದ್ಲ ಗೊತ್ತುಜಿ, ಪಂಡ ಕರೆಂಟ್ ಅತ. ಐಡ್ದ್ ಬೊಕ್ಕ ಐಕ್ ಕೆಜಿದ ಪಾತ್ರೆ ಮಾತ ಯೂಸ್ ಮನ್ಪರೆ ಬಲ್ಲಿಂದ್ ಪಂದಿತ್ತೆರ್ ಅಕ್ಲತ್ ಎನ್ನ ಫ್ರೆಂಡ್ ಪನ್ನ. ಅಂಚ ದಾದ ಅಂದ್ ಸರಿ ಗೊತ್ತುಜಿ ಐನ ಬಗ್ಗೆ ಮಾತ, ತೆರಿಯೊನೊಡತ್ತೆ ನನ ಪೂರಲ.
ಹೇ ಗೈಸ್, ಇತ್ತೆ ಗಂಟೆ ಪತ್ತಾಂಡ್. ಎಂಕ್ಲ ಒಂಜಿ ಎಲ್ಮ ಗಂಟೆನಾಗ ಕೋರಿದ ಫಾರ್ಮ್ ಪೋದು ಕೋರಿ ಮಾತ ಪತ್ತಾತದು, ಒಂಚೂರು ಫೋನ್ ಮಾತ ಪಾತೆರೊಂದು, ಬೊಕ್ಕ ಮರ್ಲಗಿರ ಒಂದು ಕಜ್ಪು ಮಲ್ತೊಂದು ಮಾತ ಇತ್ತೆ. ಒಂಜಿ ಕಜ್ಪಾಂಡ ನಾನು ಯಾನ್ ಮೇಯೊಡತ್ತೆ ಮೀದು ಬೊಕ್ಕ ವನಸ ಓಡತ್ತೆ. ಸೊ ಎಂಕ್ ಲಾಗ್ನ ಕಂಟಿನ್ಯೂ ಮನ್ಪೆರೆ ಕೋರಿದ ಫಾರ್ಮ್ ಪೋಪುನ ಬೊಕ್ಕ ಕತ್ತಲೆ ಆತ, ಸರಿ ಕ್ಲಾರಿಟಿ ಇಪ್ಪುಜಿ ಪಂದ್ ಯಾನ್ ಲಾಗ್ ಮಂತುಜಿ. ಅಂಚ ಇತ್ತೆ ಕಜಿಪು ಮಾತ ಆತುಂಡು. ನನ ಮೀದುನ್ಪುನ ಆಕೈತೆ ಮೀಯೊಂದುಲ್ಲಲ್ಲ. ಸೊ ಅಂಚಾದ್ ಒಂಜಿ ರಪ್ಪ ಒಂಜಿ ಎಲ್ಯ ದಾದನ ಒಂಜಿ ಪಂದ್ ಬುಡ್ಕ ಪಂದಾಂಡ್. ಸೊ ಅಂಚಾದ್ ನಾನೊಂಜಿ ಜಾರುಂಡು ಕಡಿನ ಐನ ದಿಕ್ಕೆರುಂಡು. ಸೊ ಐನ್ ದಿಕ್ಕೊಡು, ಐನ್ ದಿಕ್ಕುದನಕ್ಕ ಮೀತವು. ಅಂಚ ಬೊಕ್ಕ ಮೀದ್ ಉನ್ಪುನ ಬೊಕ್ಕ ಜೆರ್ಪುನೆ. ಗಂಟೆ ಇತ್ತೆನೆ ಪತ್ತಾಂಡ್. ಅಂಚ ಗೈಸ್, ತೂಕ ಯಾನ್ ದೆಕ್ಕೊಂದಿರ್ಪೆ.
ಗೈಸ್, ಮುಲ್ಪ ಯಾನ್ ಮಂತುನ ಕೋರಿದ ಪುಳಿ ಮುಂಚಿ ರೆಡಿ ಆತುಂಡು.
ಹೇ ಗೈಸ್, ಯಾನಿತ್ತೆ ಫ್ರೆಶ್ ಆದ್ ಬತ್ತೆ. ನನ ವನಸ್ ಮನ್ಪೊಡು. ಬಾ ಎಂಕಿತ್ತೇನೆ ಗುರು ಗುರು ಪನ್ನೊಂದುಂಡು ಬಂಜಿ ತಗೊಂಡೆ ಆತು ಬಡ ಆತುಂಡು. ಗಂಟೆ ಪತ್ತು ಪತ್ತರ ಉಂಡು. ಸೊ ಬೊಕ್ಕ ಇನಿ ಒಂಚೂರು ಸ್ಪೆಷಲ್ ಅತ್ತ, ಸ್ಪೆಷಲ್ ದಾನಿ ಬಂಜಿಗ್ ಭಯಂಕರ ಬಡವಾಪುನ. <laughs> ಸೊ ಅಂಚ ಇತ್ತೆ ಉನೋಡು. ಅಗ್ಲು ರಡ್ಡ್ ಜನ ಉನ್ನೊಂದುಲ್ಲೆರ್, ಅಕ್ಕಲ ಅಮ್ಮಲ. ಸೊ ಯಾನ್ ನಾನು ಉನೋಡತಿ ಇತ್ತೆ ಮೀದಾಯಿನತೆನ. ಅಂಚ ಬಲಿ ಉನ್ಕನಮ್ಮ. ಹೇ ಗೈಸ್, ನಮ್ಮ ಇನ್ನಿ ಅಂಗಡಿ ರೊಟ್ಟಿ ಪತ್ತ ಬತ್ತದ. ಸೊ ಯಾನ್ ಮಸ್ತ್ ಪಾಡೊಂದೆ, ಎಂಕ್ ಅಂಗಡಿ ರೊಟ್ಟಿ ಪಂಡ ಮಸ್ತ್ ಇಷ್ಟ. ಒವ್ವೇ ಫಂಕ್ಷನ್ ಪೋಂಡ್ಲ ಯಾನ್ ಮಸ್ತ್ ಪಾಡೊನ್ವೆ. ಬೊಕ್ಕ ಎನ್ನ ಅಜ್ಜಿಲ್ಲಡ್ ಫಂಕ್ಷನ್ ಅನ್ನಾಗ ಒಂಜಿ ಒಂಜಿ ಬಾಕ್ಸ್ ಮಾತ ಒರಿಂಡ ಯಾನ್ ಒರ್ತಿಯೇನು ಖಾಲಿ ಅಂಚ ಇನ್ನಿಲ್ಲ ಸುಮಾರು ಪಾಡೊಂದೆ. ನನ್ಲ ಬಂಜಿ ಫುಲ್ ಜನ ವಾಪಸ್ ಪಾಡೊಂಡ್ರೆ ಉಂಡು. ಅಂಚ ಇತ್ತೆ ಕಜಿಪು ಬಲ್ಸೊಂಡ ಅತೆ. ಏನಿತ್ತೆ ಪಾಡೊಂಡೆ ಎನ್ನ ಫೇವರೇಟ್ ಒಂಜಿ ಎಳುವು ಎಡ್ದಕ್ಕೆ ಒಂಜಿ ಖಾರ ಪಾಡೊಂದೆ ರಡ್ಡೆ ಪೀಸ್. ಅಂಚ ಇತ್ತೆ ಯಾನ್ ತಿಂದದ ಬೊಕ್ಕ ನಿಕ್ಲೆಗ್ ತಿಕ್ಕುವೆ.